ರೈತರ ಜೊತೆ ಶಿರಹಟ್ಟಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯಲ್ಲಿ ಅಧಿಕಾರಿಗಳ ಮಾತಿನ ಚಕಮಕಿ ನಡೆಯಿತು. ಹೌದು, ಶಿರಹಟ್ಟಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಪಹಣಿ ವಿತರಣೆಗೆ ಸಂಬಂಧಿಸಿದಂತೆ ಕಳೆದ ಮೂರು ದಿನಗಳಿಂದ ಪಹಣಿ ವಿತರಣೆಯಾಗುತ್ತಿಲ್ಲ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಕುರಿತು ಅಧಿಕಾರಿಗಳು ಸರಿಯಾದ ಮಾಹಿತಿಯನ್ನ ನೀಡುತ್ತಿಲ್ಲ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಧಿಕಾರಿಗಳು ತಮ್ಮ ಸ್ಥಳದಲ್ಲಿ ಇರುವುದಿಲ್ಲ, ಹಾಗಾದ್ರೆ ನಾವು ಯಾರಿಗೆ ಮಾಹಿತಿ ಕೇಳಬೇಕು? ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನ ಬಿಟ್ಟು ಪಹಣಿಯನ್ನ ಪಡೆಯಲು ಬಂದಿದ್ದೇವೆ. ದಿನನಿತ್ಯ ದುಡಿಯಲು ಹೋಗದೆ ಇದ್ರೆ ನಮ್ಮ ಜೀವನ ನಡೆಯುವುದು ಕಷ್ಟವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರಿದರೆ ಯಾರ ಹತ್ರ ಹೋಗಿ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಂಡುಕೊಳ್ಬೇಕು ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಕಳೆದ ಮೂರು ದಿನಗಳಿಂದ ಪಹಣಿ ವಿತರಣೆಯಾಗುತ್ತಿಲ್ಲ. ಅಧಿಕಾರಿಗಳಿಗೆ ಕೇಳಿದರೆ ತಾಂತ್ರಿಕ ಸಮಸ್ಯೆ ಇದೆ ಎಂದು ಹೇಳಿ ತಮ್ಮ ಕೈಯನ್ನ ತೊಳೆದುಕೊಳ್ಳುತ್ತಾರೆ. ರೈತರೆಂದರೆ ಇವರಿಗೆ ಅಸಡ್ಡೆಯಾಗಿ ಬಿಟ್ಟಿದೆ. ಅಧಿಕಾರಿಗಳು ಸ್ಥಳದಲ್ಲಿ ಕುಳಿತು ರೈತರಿಗೆ ಮಾಹಿತಿಯನ್ನ ನೀಡಬೇಕು. ಇದ್ಯಾವುದೂ ಈ ಶಿರಹಟ್ಟಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆಗುತ್ತಿಲ್ಲ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Veeresh Gugri, N K S T V four, Shirahatti.
ಜಯಂತಿ ಮಾಡಾಕತ್ತಿದ್ರೆ ಮುಗಿಸ್ಕೊಂಡು ಬಂದು ಕುಂತೇನೆ ನಾ ಈಗ ಜಸ್ಟ್.
ಹಾಕ್ರಿ,
ಇನ್ನು ಎಲ್ಲಾರ ಹೋಗ್ಯಾವ ಏನು ಕಚೇರಿ ಬಿಟ್ಟು ಎಲ್ಲಾರ ಹೋದ್ರೆ
ಈಗಿನ್ನೂ ಒಂದು ನಲ್ವತ್ತಾಗೈತಿ.
ಮಾಡಬಾರ್ದು ಜನರಿಗೆ
ಅಲ್ರಿ, ಕಚೇರಿ ಬಿಟ್ಟು ಎಲ್ಲಾರ ಹೋದ್ರೆ ಇನ್ನೂ ವಿಚಾರ ಮುಗಿಸ್ಕೊಂಡ್ ಬಂದು ಜಸ್ಟ್ ಕುಂತೇನೆ.
ಹೌದ್ರಿ, ನಿಮ್ ಕೆಲಸ ಏನ?
ಸರಿಯಾಗಿ, ಜನರಿಗೆ ಅನುಕೂಲ ಇಲ್ಲ ಇಲ್ಲ.
ನಿಮ್ದು ಉತ್ತರ ಕೊಡೋ ಕೆಲಸ, ಉತ್ತರ ಕೊಡೋ ಸೆಕ್ಷನ್ ಕುತ್ಕೋಬೇಕು.
ಇದು ಎಲ್ಲಿ ಮಠ ಬಂದೈತಿ ಗೊತ್ತೈತೇನೆ ಇದು ಸುದ್ದಿ?
ಏನಾಗೈತಿ ಅಂತ ನಾವು ಕೇಳ್ತೇವಿ, ನಾವು ಕೇಳ್ತೇವಿ, ನಾವು ನೀವು ಒಂದು ಉತ್ತರ ಕೊಡ್ರಿ.
ಅಲ್ಲಲ್ಲ, ಕೇಳೋದು ಯಾಕ್ರಿ? ನಾನು ಬೋರ್ಡ್.
ಮತ್ತೆ ನೀವು ಉತ್ತರ ಕೊಡೋ ಜಾಗದಾಗ ಕುತ್ಕೊಂಡ್ ಬಿಟ್ಟು ಎಲ್ಲಾರ ಕುತ್ಕೊಂಡ್ರ ನಾವು ಹಣಿಕೆ ಇಟ್ಕೊಂಡು ಹೊಳ್ಳಿ ಹೋಗೋದ ನಾವು?
ಮಾಡ್ರಿ, ಮಾಧ್ಯಮದವ್ರು ಮಾಡ್ರಿ ಆ ಕೆಲಸನ. ನನ್ನ ಹೆಸರು ನಿಂಗಪ್ಪ ರಾಮಪ್ಪ ಬಾಲಣ್ಣವ್ರು ಅಂತ ಹೇಳಿ. ಆ ಮನುಷ್ಯ ಮೊದಲು ಮಾಡ್ಬೇಕ.
ಹಾಂ, ಊರು?
ಜನರು ಕೂಡಿದಾಗ ನಾವು ಮಾಡಿದ್ರೆ ಅದಕ್ಕೆ ನಮಗೆ ಯೋಗ್ಯ ಅನ್ನೋಂಗಿಲ್ಲ. ನೀವು ಅಂಥವನ್ನ ಮೊದಲು ಪರಿಶೀಲನೆ ಮಾಡಿ ನೋಡಿ ಯಾವ ನಮೂನಿ ತೊಂದರೆ ನಡೆದೈತಿ ಮಾಡ್ರಿ, ಹಾಕ್ರಿ ಅವ್ರನ್ನ ಅವನು ತಗೋರಿ
ನಾವೇನಾರ ಒಂದು ಬಾಯಿ ತಪ್ಪಿ ಅಕ್ಷರ ನಾವು ತಪ್ಪು ಮಾತಾಡಿದ್ರ ನೆಟ್ಟಗ ಮಾತಾಡ್ರಿ, ಸೀದಾ ಮಾತಾಡ್ರಿ ಅಂತ ಹೇಳ್ತೀರಿ. ಇಟ್ಕಿಯಿಂದ ಸ್ಟ್ರೇಟಿ ಬರ್ಬೇಕಾರ ನಮ್ಗೆ ಹುಚ್ಚಿಡ್ದಲ್ಲ, ಮೂರ್ ಮೂರ್ ಸಲ ಬಂದ್ ಒಳಗಾಕ ನೆಟ್ಟಗ ಮಾತಾಡ್ರಿ ಅಂತ ಹೇಳ್ತೀರಿ.
ತಗೋರಿ ಎಲ್ಲ ಎಲ್ಲ ಇಲ್ಲೆಲ್ಲ ಎಲ್ಲ ಜನರು ತೊಗೊಂಡು ಕಾಸು ಹಾಕ್ರಿ. ಮಾಡಬಾರ್ದು, ಜನರಿಗೆ ತೊಂದರೆ ಆಗಬಾರ್ದು.
ನೀವು ನೆಟ್ಟಗ ಕೆಲಸ ಮಾಡ್ರಿ.
ಯಾವುದು
ಹಾಂ, ಈಗ ನೋಡಿ ನಾನು ಬಂದೇನೆ, ಈಗ ನಮ್ಗೆ ಹೆಂಗೈತೆ ರಗಳಿ ಹಾಕ್ರಿ, ಇವರೆಲ್ಲ ಹಾಕ್ರಿ.
ನಮ್ಮ ನಮ್ ಕಂಡು ನಿಮ್ಗೆ ಯಾಕೋ ಎಟ್ಟಿ ಮಾತು ಬರ್ತಾವ?
ಬಂದವ್ರಿಗೆ ಹೆಂಗಾರ ಚಂದಾಗಿ ಮಾತಾಡೋದು ಗೊತ್ತಿಲ್ಲ. ಹಾಂ, ಬಂದವ್ರಿಗೆ ಮರ್ಯಾದೆ ಇರೋಂಗಿಲ್ಲ ಇಲ್ಲಿ.
ಮೊನ್ನಿನ ಸರ್ವರ್ಲ ಅಂದು ಒಂದ್ ಎಮ್ಮಾರ್ಕ ಮೂರ್ ಸಲ ಬಂದು ಹೊಳ್ಳಿ ಹೋಗಿವಿ. ಏನ್ ನಮ್ಗೇನು ಇಟ್ಕಿಂದ ಬರಕ್ಕೆ ಉದ್ಯೋಗ ಇಲ್ಲ ನಮ್ಗ? ಒಂದ್ ಎಮ್ ಆರ್ ಬಂದ್ ಒಂದ್ ಹೊಳ್ಳಿ ಹೋಗಿವಿ ನಾವು. ಈಗೂ ಒಂದ್ ಎಮ್ ಆರ್ ಕಮ್ಮಿ ಐತಿ, ಹೊಳ್ಳಿ ಹೊಂಟವಿ. ಎಷ್ಟು ದಿವಸ ಆಯ್ತು ನಾವು ಬಂದ್ ಬಂದ್ ಹೊಳ್ಳಿ ಹೋಗೋಣ
ತಡಿ, ಹೊಳ್ಳಿ ನಿಂದ್ರಿ, ಈ ಕಡೆ ಫೋಟೋ ಹೊಡಿತಾರ ಅವ್ರ ಕಡೆಗೆ.
ಸರ್? ಎಲ್ಲಿಂದ ಬಂದಿದ್ದು ಈಗ ನೀವು?
ಹಾಂ,
ಎಲ್ಲಿಂದ ಬಂದಿದ್ದು?
ಸರ್? ಹೊಳೆ ಇಟ್ಕಿಂದ
ಹೊಳೆ ಇಟ್ಕೊಂಡು.
ಹೊಳೆಟೇನ? ಏನು ಉತ್ತಾರ ಸಂಬಂಧ ರೀ?
ಹಾಂ,
ಎಷ್ಟು ದಿನ ಆತು ರೀ ಬರಾಕತ್ತಿ ಈಗ?
ಈ ಸಲ ಮೂರನೇ ಮೂರನೇ ಸಲ ಬರೋದು ನಾನು.
ಇನ್ನೂವರೆಗೆ ಉತ್ತಾರ ಸಿಕ್ಕಿಲ್ಲ ನಿಮ್ಗೆ?
ಎಮ್ ಆರ್ ಇಲ್ಲ, ಮೊನ್ನೆ ಎಮ್ ಆರ್ ಏನೋ ಸರ್ವರ್ ಇಲ್ಲಪ್ಪ ಅಂತಂದ್ರು. ಎಮ್ ಆರ್ ಆಯ್ತು ಬಿಡ್ರಿ ಅಂತ ಹೊಳ್ಳಿ ಹೋದ್ವಿ. ಈಗ ಕೇಳಿದ್ನಪ್ಪ ಅಂದ್ರೆ ಈಗ ಇದು ಏನ ಭೂಮಿ ಕೇಂದ್ರ ಬಂದೈತಿ ಅಂತಾರ.
ಹಾಂ
ಮತ್ತೆ ಯಾರಿಗೆ ಕೇಳ್ರಿ ನಾವು?
ಹಾಂ. ಈಗ ಏನಂತಾರೆ ರೀ ಅವರು?
ಈಗ ಅವ್ರಿಗೆ ಬೋರ್ಡ್ ಹಾಕ್ತಾರಂತ, ಏನೋ ಬೋರ್ಡ್ ಹಾಕ್ತಾರಂತ, ಏನ ಏನ ಬೋರ್ಡ್ ಹಾಕ್ರಿ, ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳ್ತೇವೆ ಅಂತ ಹೇಳಿದೆ.
ಅಲ್ಲ, ಕೇಳೋದ ಬಿಡ, ಕೆಲಸ
ಹ್ಞೂ ಹ್ಞೂ.
ಹ್ಮ್.
ಐತೆ ಅಂದಾಗ ಬರೋದ ಹೋಗೋದ ಕೇಳೋದ, ಜನರಿಗೆ ಅನುಕೂಲ ಮಾಡ್ಬೇಕಾ? ಹಂಗ ಹೋಗಿ ಎಲ್ಲಾರು ಕುಂತ ಹಂಗ ಏನ್ರ ಹೇಳ್ಕೊಂತ ಕುಂತಾರೆ ಜನರಿಗೆ. ಹಾಂ, ಮತ್ತು ಜನರಿಗೆ ಧಮ್ಕಿ ಧಮ್ಕಿ ಮಾಡೋದು ಬಂದವ್ರಿಗೆ.
ಸರ. ಹಾಂ.
ಅದಕ್ಕೆ ತಹಸೀಲ್ದಾರ್ ಎಲ್ಲದಾರ ನೋಡಿ ಕುಂದ್ರು ನಾವು ಒಂದ್ಸರಿ ಮೊದಲ, ಆ ನಂತರ ಮುಂದಿನ ಕೆಲಸ. ತಹಸೀಲ್ದಾರ್ ಕಡೆ ಕುಂದ್ರು ನಡಿ.